ಆ, ಐವತ್ತ ಏಳನೇ ವರ್ಷದ ಉತ್ಸವ ಸ್ವಲ್ಪ ಕಷ್ಟ ಆಯ್ತು ನಿಮ್ಗೆ ಅಂತ ಹೇಳಿದ್ರಿ. ತು-
ಜಾಸ್ತಿ ಕಷ್ಟ.
ಜಾಸ್ತಿ ಕಷ್ಟ ಆಯ್ತು. ಸರಿ,
ಆ ವರ್ಷ ನಾನು ಯಾಕೆ ಯಾಕಾದ್ರೂ ಮಾಡ್ತಾ ಇದ್ದೆ, ಬಿಟ್ಬಿಡೋಣಪ್ಪ ಅನ್ನೋ ಒಂದು ಲೆವೆಲ್ಗೆ ಹೋಗಿದ್ದೆ. ಆ್ಯಕ್ಚುಲಿ ಗಣೇಶ ಯಾಕೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂತ.
ಕೊಡ್ತೀಯಾನೆ ಅಂತ. ತುಂಬಾ ಇಷ್ಟವಾದಂಥ ವರ್ಷ ಯಾವ್ದು ನಿಮ್ಗೆ?
ತುಂಬ ಇಷ್ಟವಾದಂಥ ವರ್ಷ ಐವತ್ತನೇ ವರ್ಷದ ಉತ್ಸವ.
Very nice. ನಾನು ಅಟೆಂಡ್ ಮಾಡಿದ್ದೀನಿ sir.
Yes, oh that's so nice.
S. <chuckles> ನಂಗೆ ನೆನಪಿದೆ. ಆಮೇಲೆ ಆ ಐವತ್ತು ಅನ್ನೋ ನಂಬರು ತುಂಬಾ ಕಡೆ ಹರಡ್ತು. ಅಂದ್ರೆ ನಾನು ಅವಾಗ ಸ್ಕೂಲಲ್ಲಿದ್ದೆ, ನಂಗೆ ನೆನಪಿ ಐವತ್ತನೇದು ಐವತ್ತನೇದು ಐವತ್ತನೇದು. ನಮ್ಗೆ ಅವಾಗ ಹೆಂಗೆ ಅಂದ್ರೆ ಮಕ್ಕಳಾಗಿದ್ದಾಗ ಐವತ್ ಸರ್ತಿ ನಡೆಸ್ತಿದಾರ, ಐವತ್ತನೇ ವರ್ಷ ನಡೆಸ್ತಿದ್ಯಾ ಅನ್ನೋ ಒಂದು ಕುತೂಹಲ. ನಮ್ ಸ್ಕೂಲಲ್ಲಿ ಆಲ್ಮೋಸ್ಟ್ ಎಲ್ರನ್ನೂ ನಾವು ಹೋಗಿ ವಿತ್ ಪೇರೆಂಟ್ಸ್ ಹೋಗಿ ನೋಡ್ಕೊಂಡ್ ಬನ್ನಿ ಅಂತ ಹೇಳಿದ್ದು.
Correct. ಅದು ಅದು ಐತಿಹಾಸಿಕ ಏನಂದ್ರೆ ಮಲ್ಲೇಶ್ವರಂ ಮಾರ್ಗೋಸರ ರೋಡ್ ಬಂದಾಗಿತ್ತು, ಕಮರ್ಷಿಯಲ್ ಸ್ಟ್ರೀಟ್ ಬಂದಾಗಿತ್ತು.
ಕರೆಕ್ಟ್. <chuckles>
ಇತಿಹಾಸದಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಯಾವತ್ತೂ ಕ್ಲೋಸ್ ಮಾಡಿಲ್ಲ. ಅಲ್ಲಿ ರಂಗೋಲಿ ಹಾಕ್ಸಿದ್ವಿ, ಜನಕ್ಕೆ ನಮ್ಮ ಸಂಪ್ರದಾಯ ಬಂದು ನೋಡ್ಲಿ ಅಂತ ರಂಗೋಲಿ ಉತ್ಸವ ಮಾಡಿದ್ವಿ.
ಕರೆಕ್ಟ್. ಹೌದು, ನೆನಪಿದೆ ನೆನಪಿದೆ.